ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen channel ಇಂದ ಸುನೀತಾ ಸಿ ಎನ್ ದಾವಣಗೆರೆ. ಇವತ್ತು ಮಸೂರ್ ದಾಲ್ ತೊಗರಿಬೇಳೆ ಇಡ್ಲಿ ಸಾಂಬಾರ್ ಮಾಡ್ತಿದ್ದೇನ್ರಿ. ಇದೊಂದು ಲೋಟ ಇದೊಂದು ಲೋಟ ಹಾಕಿ ಚೆನ್ನಾಗಿ ತೊಳಿತೀನಿ ರೀ.
ಮೂವತ್ತು ಲಕ್ಷ ಜನ ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಇದು ತೊಳ್ಕೊಂಡ್ಬಿಡ್ತೀನಿ ಎರಡು.
ಸಲ ಲಂಡನ್ ಅದೇ
ಇಡ್ಲಿ ಸಾಂಬಾರ್ ರೀ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಮಸೂರ್ ದಾಲು ಬೇಳೆ ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ಕುಕ್ಕರ್ಗೆ ಹಾಕ್ಬಿಡ್ತೀನಿ. ಎರಡು ಟೊಮೊಟೊ ಅದ್ರಲ್ಲಿ ಹಾಕ್ತೀನಿ. ಸ್ವಲ್ಪ ಅರ್ಶಿನ ಉಪ್ಪು ಹಾಕ್ಬಿಡ್ತೀನಿ ರೀ.
ಹೋಗಿ ಹೋಗಿ
ನೋಡಿ, ದಪ್ಪ ಉಪ್ಪು, ಎರಡು ಟೊಮೊಟೊ,
ಎಲ್ಲೂ ಹೇಳಕ್ಕಿಲ್ಲವಪ್ಪ. ಈಗ ಅಸ್ಸಾಂ ಬೆಂಗಾಳಲ್ಲಿ ಹೇಳ್ಬೋದು, ಅಸ್ಸಾಂನಲ್ಲಿ ಮಾತಾಡಕ್ಕೆ.
ಅರ್ಶಿನ ಒಂದ್ ಅರ್ಧ ಚಮಚದಷ್ಟು. ಇದು ತರಕಾರಿ ಏನು ಹಾಕ್ತಿದ್ವಿ ಹಂಗೆ ಮಾಡ್ತೀನಿ. ಬೇಕಾದ್ರೆ ಒಂದು ಆಲೂಗಡ್ಡೆ ಹಾಕೋಬಹುದು, ನಿಮ್ಮ ಹತ್ರ ತರಕಾರಿ ಏನಿರುತ್ತೆ ಅದು ಹಾಕೋಬಹುದು.
ಮತ್ತೆ
ಹ್ಮ್ ಇದಾಯ್ತು, ಬೇಳೆ ಬೆಂದಿದೆ ನೋಡ್ರಿ. ಟೊಮಾಟೊ ಇದಾಗಿ ಇದು ಮಾಡಿ ಸ್ಮ್ಯಾಶ್ ಮಾಡ್ಬಿಡ್ತೀನಿ. ಮಿಕ್ಸಿ ಮಾಡ್ಕೊತಿದ್ದೆ, ಈ ಸತಿ ಮ್ಯಾಶ್ ಹಂಗೆ ಮಾಡ್ತಾ ಇದೀನಿ.
ಹ್ಮ್
ಸ್ವಲ್ಪ ನೀರ್ ಹಾಕ್ತೀನಿ.
ಈ ತರ
ಇದು ಸಾಂಬಾರ್ ಪುಡಿ ನಿಮ್ ಮನೆಗೆ ಯಾವ್ದು ಇರುತ್ತೆ ಅದು ಹಾಕ್ಬೋದ್ರಿ. ಮೂಂಗ್ ದಾಲ್ ಇಡ್ಲಿ ಸಾಂಬಾರ್ ಮೆತ್ತಗಾಗ್ಲಿ ಕೈಯಿಂದ ಇದ್ ಮಾಡ್ಬಿಡ್ರಿ, ಮ್ಯಾಶ್ ಮಾಡ್ಬಿಟ್ರೆ ನಡೀತೈತಿ. ಶ್ವೇತಾ ಕುತ್ಕೊಳ್ರಿ.
ಹ್ಮ್ ಆಮೇಲೆ ಮಾತಾಡ.
ಇರ್ಲಿ. ಸಾಂಬಾರ್ ಪುಡಿ ಮನೇಲೆ ಮಾಡಿರೋದ್ರಿ. ಖಾರ ಎಷ್ಟು ಬೇಕು ನೋಡ್ ಹಾಕಂತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಿಲ್ಲ, ಕೆಂಪು ಖಾರ ಪುಡಿ ಹಾಕ್ತಿದೀನಿ. ಇದು ಕುದಿಬೇಕ್ರಿ. ಇದಕ್ಕೆ ಸ್ವಲ್ಪ ಲಾಸ್ಟ್ ಕಾಯಿ ತುರಿ ಒಗ್ಗರಣೆ ಒಂದ್ ಹಾಕ್ಬೇಕು.
ರೆಡಿಯಾಗಿದೆ ನೋಡ್ರಿ ಇಡ್ಲಿ ಸಾಂಬಾರು. ಇವಾಗ ಒಗ್ಗರಣೆ ಒಂದು ಹಾಕ್ಬೇಕು. ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕ್ಬೇಕ್ರಿ. ಫಸ್ಟ್ ಒಗ್ಗರಣೆ ಮಾಡ್ಕೊಂತೀನಿ. ಇದಕ್ಕೆ ತುಪ್ಪ ಆದ್ರೂ ಹಾಕ್ಬೋದ್ರಿ, ಎಣ್ಣೆ ಆದ್ರೂ ಹಾಕ್ಬೋದು. ನಾ ಎಣ್ಣೆ ಹಾಕ್ತಾ ಇದ್ದೀನಿ ಎರಡು ಸ್ಪೂನ್ ಅಷ್ಟು. ಜೀರಿಗೆ ಹಾಕ್ತಿದ್ದೀನಿ ನೋಡ್ರಿ. ಬೆಳ್ಳುಳ್ಳಿ ಹಾಕ್ತಿದ್ದೀನಿ ನೋಡ್ರಿ. ಕರಿಬೇವಿನ ಸೊಪ್ಪು, ಕಾಯಿ ತುರಿ ಹಾಕ್ತಿದ್ದೀನಿ ಇಡ್ಲಿ ಸಾಂಬಾರಿಗೆ. ನೀವು ಬೇಕಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬಿಡ್ಬೋದ್ರಿ, ಸ್ಕಿಪ್ ಮಾಡ್ಬೋದು. ಇದು ಇಡ್ಲಿ ಸಾಂಬಾರ್ ರೆಡಿ ಆಗಿದೆ ರೀ.
ನೋಡಿ, ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ಉಪ್ಪಿನಕಾಯಿ ಹಾಕೊಂಡು ತಿಂದ್ರೆ ಬಹಳ ಟೇಸ್ಟ್ ಇರುತ್ತೆ. ಇದಕ್ಕೆ ಆಲೂಗಡ್ಡೆ ತರಕಾರಿ ಏನ್ ಹಾಕಿದ್ರೆ ಈರುಳ್ಳಿ, ಹಸಿ ಶುಂಠಿ ಹಾಕಿಲ್ಲ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ ಇಷ್ಟು ಒಗ್ಗರಣೆ ಹಾಕಿರೇನ್ರಿ. ಇದಕ್ಕೊಂದ್ ಸ್ವಲ್ಪ ಬೆಲ್ಲ ಹಾಕ್ತೀನಿ, ಇಂಗು ಬೆಲ್ಲ. ಬೇಕಾ ತುಪ್ಪ ಹಾಕ್ಬೋದ್ರಿ ನೀವು, ತುಪ್ಪ ಬೇಕಾದ್ರೆ. ನಾನು ತುಪ್ಪ ಹಾಕಿಲ್ಲ. ಮಧ್ಯಾಹ್ನ ಬೇಕಾದ್ರೆ ಅನ್ನಕ್ಕೂ ಕಲ್ಸ್ಕೊಬೋದ್ರಿ, ಅನ್ನ ಸಾರು ಜೊತೆಗೂನು ಚೆನ್ನಾಗಿರುತ್ತೆ. ಕುದಿಬೇಕ್ರಿ ಇದು. ನೋಡ್ರಿ, ಇಡ್ಲಿ ಸಾಂಬಾರ್ ರೆಡಿ ಆಗಿದೆ, ಕುದೀತಿದೆ. ಸ್ಟವ್ ಆಫ್ ಮಾಡ್ತಿದ್ದೀನಿ ರೀ. ಸಾಂಬಾರ್ ಇಡ್ಲಿ ರೆಡಿ ಆಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಯಲ್ಲಿ ಇಡ್ಲಿ ಸಾಂಬಾರ್ ಟ್ರೈ ಮಾಡಿ. ನಿಮ್ ಕಮೆಂಟ್ ನಮ್ ಕಮೆಂಟ್ ಬಾಕ್ಸ್ ನಿಮ್ ಇಡ್ಲಿ ಸಾಂಬಾರ್ ಕಳಿಸಿ ನಮ್ ರೆಸಿಪಿಗೆ.